ಯಜಮಾನ್ ಎಲ್ಲಿ ಮೆಡಿಕಲ್ ಆಕೆಟ್ ಸರ್ ಮೆಡಿಕಲ್ಗೆ ಹಾ ಇವಾಗ ತಾತು ದರ್ಶಿ ಹೋಗಿದ್ದೀರಿ ಹಾ ಆಮ್ಯಾಗ ಈ ಒಂದು ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸರ್ ಹಾ ವಿವೇಕಾನಂದ್ ಸರ್ ಇಷ್ಟು ನೋಡ್ರಿ ಎರಡು ಆಯ್ತಲ್ಲ ಟೈಮ್ ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರೆ ಅದು ಸಿಗ್ತಾ ಇಲ್ಲ ಅವ್ರ ಸಲುವ ಅದೇ ಡೇಟ್ ಸಾಕ ಯಾವ್ದ್ ಮೆಡಿಕಲ್ ಬರ್ದಾರ್ ಇಷ್ಟು ಅದ್ರಾಗ ನಿಮಗ್ ಬರ್ದಾರ ಹುಂಡ್ರಿ ಯಾವ ಊರು ನಿಮ್ದ ನಮ್ ನರಗುನ್ ಸರ್ ಏನಂದ ಬರದ್ ಕೊಟ್ರಿ ಈಗ ಒಂದ್ ಔಷಧ ತುಂಬಾ ಅಂತ ಹೇಳಿ ಸರ್ ಈ ಔಷಧ ಫೋನ್ ನಾಗ ಹೊಡೋದು ಹಿಂಗ ಮಾಡಿ ತೊಗೊಂಡ್ ಬರೋದ್ ಕಸ ಕೆಮ್ ಸಿರೋದಲ್ಲ ಬನ್ನಿ ಸರ ಎಲ್ಲೆಲ್ಲಿ ಹೋಗಿದ್ರಿ ನೀವು ನಾನು ತತ್ ಉದರ್ಸಿ ಹೋಗಿದ್ದೆ ಸರ ಆಮೇಲೆ ಸುಶ್ರಿಯ ಹೋಗಿದ್ದೆ ಈ ಗೋಕುಲ್ ರೋಡಿಗೆ ಎರಡು ಊರ್ಸಿರೋದ್ ಏನ್ ಬರ್ತಾರೋಡ್ಕೊಂಡು ಉಂಟ್ರಿ ಯಾಕೆ ನೀವು ಗಾಡಿಲ್ಲ ಇಲ್ಲ ಸರ್ ಗಾಡಿ ಇಲ್ಲ ನಾವು ಬೇರೆ ಊರಿಂದ ಬಂದಿವಿ ಸರ್ ಇದನ್ ಯಾರ್ ಬರ್ದವ್ರು ಇವು ಕೆಮ್ಸಾಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ ಬರೋದ್ ನಿಮ್ಗ ಯಾವಾಗ ಕಳಿಸ್ಯಾರ ನಿಮ್ಮನ್ನ ನನಗೆ ಮಿನಿ ಹನ್ನೆರಡು ಗಂಟೆ ಸುಮಾರು ಕಳಿಸ್ಯಾರ ಸರ್ ಹೊರಗಡೆ ಏನಾಯ್ತು ನಿಮ್ಮ ಪೇಷಂಟ್ಗೆ ಪೇಷೆಂಟಿಗೆ ಅದು ಇಸಾ ಕೊಡುದಿಲ್ಲ ಸರ್ ಇಸಾ ಕೊಡ್ತೈತಿ ಇಸಾ ಕುಡ್ದಿದಕ್ಕ ಈ ಇಲ್ಲ ಅಂತ ಹೇಳಿ ನನ್ನ ಮಗಳು ಸಾಂದು ದೇಡ್ ವರ್ಷದ ಐತಿ ಸರ್ ಹಾ ಸರಿ ದೇಡ್ ವರ್ಷದ ಇದನ್ನ ತೊಗೊಂಬರೋಕ್ ಅಂತ ಕಳಿಸ್ಯಾರ ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ ಅದಕ್ಕ ಇಲ್ಲ ಅಂತ ಅವ್ರಿಗೆ ಹೇಳಕ್ ಹೋಗ್ತೀನಿ ಸರ್ ಸರಳ ಅಷ್ಟು ಇಡಿ ಉಬ್ಬಳ್ಳಿ ಅಡ್ಡಾಡಿರಿ ಎಲ್ಲ ಅಡ್ಡಾಡಿನ ಸರ್ ಅವಾಗ ನರ್ಗುಂದಲಿಂದ ಬಂದ್ ಯಾಕೆ ನಿಮ್ಮ ಕಡೆ ಗಾಡಿ ಗಾಡಿಲ್ಲ ಗಾಡಿ ಇಲ್ಲ ಸರ್ ನಾವು ಪರ್ವರ ನಾನು ಗಾಡಿ ತರ್ತೇವೆ ಸರ್ ಬೇರೆ ಊರಾಗಿದ್ದ ಬರಬೇಕಲ್ಲ ಈಗ ಅದಕ್ಕೆ ಓಡ್ಕೊಂಡು ಹೊಂಟ್ರಿ ನೀವು ಈಗ ಓಡ್ಕೊಂತ ನೀವು ನೀವೆಲ್ಲ ಕಡೆ ಸರ್ ಎಲ್ಲ ಓಡ್ಕೊಂತ ಅಡ್ಯಾಡ್ರಿ ಸಾಕಾಗಿ ಹೋಗ್ಬೇಕು ನಾನು ಮತ್ತೆ ಇಲ್ದ್ರಿ ಮತ್ತೆ ಅಂತ ಮಾಡೋದು ಸರ್